ಸೃಜಾ ಮಜಾ. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಿಮ್ದು ಏನ್ ಅನ್ನತೈತಿ, ನಮ್ದು ಅದೇನತೈತಿ.
ಯಾಕ ನಿಂದ ಬ್ಯಾರೆ ಅನ್ನಂಗ್ಲನ?
ನಿಮ್ದು ಏನು ಬ್ಯಾರೆ ಇದ್ರ ನಮ್ದು ಬ್ಯಾರೆನಾ?
ಅಲ್ಲ, ನಿಮ್ ಚುಟು ಚುಟು ಮಾಡದನ?
ಮಾಡಾಯ್ತಾನೆ ಕೇಳ್ತೀಯನ?
ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ?
ಏ.
ಒಂದರ ಕೈ ಹಿಡ್ಕೊ,
SRUJA MAJA. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಗೌಡ MLA Rangegowda. ಈ MLA ರಂಗೇಗೌಡನ ಹೆಸರು ಸುತ್ತು 25 ಹಳ್ಳಿಗಳಲ್ಲಿ ಕಾಣೆತ್ತರವಾಗಿ ಪ್ರಜ್ವಲಿಸುತ್ತಿದೆ. ಮೇಲಾದ್ರೂ ಕೋಪ ಮಾಡಿಕೊಂಡಿದ್ದೇನೆಂದು ಗೊತ್ತಾದರೆ ಮರುಕ್ಷಣವೇ ನೇಣು ಬಿಗಿದುಕೊಂಡು ಸತ್ತು ಸುಡುಗಾಡನ್ನೇ ಸೇರಿಕೊಳ್ಳುತ್ತಾರೆ ಈ ಊರ ಜನ. ಏಕೆ ಗೊತ್ತಾ? ಈ MLA ರಂಗೇಗೌಡನ ರಣರಂಗದಲ್ಲಿ ಯುದ್ಧ ಮಾಡುವ ಗಂಡು ಈ ಹಳ್ಳಿಯಲ್ಲಿ ಹುಟ್ಟಿಲ್ಲ, ಇನ್ನು ಮುಂದೆ ಹುಟ್ಟೋದು ಇಲ್ಲ. ಅಂಥದ್ರಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಬದುಕುತ್ತಿದ್ದಾನಲ್ಲ ಆ ರಾಜೀವ. ರಾಜೀವ, ಈ ಯಮರಾಜನನ್ನು ಎದುರು ಹಾಕಿಕೊಂಡು ಅದೆಷ್ಟು ದಿನ ಬದುಕುತ್ತೀಯೋ ಬದುಕು ಮಗನೇ. ಬದುಕಿದ ನಿನ್ನ ಬಾಳಿಗೆ ಮುಳ್ಳು ಬೇಲಿ ಹಾಕಿ ನಿನ್ನನ್ನು ಜೀವಂತ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು MLA ರಂಗೇಗೌಡನೇ ಅಲ್ಲ.
ಈ ಜಗತ್ತಲ್ಲಿ ಒಬ್ಬ ಬದುಕಬೇಕಾದ್ರೆ ಇನ್ನೊಬ್ಬ ಸಾಯಲೇಬೇಕು. ಅದು ವೇದಾಂತ ಅಲ್ಲಲ್ಲ, ಈ ರಂಗೇಗೌಡನ ಸಿದ್ಧಾಂತ.
ಒಳ್ಳೆ ಕೆಲಸಕ್ಕೆ ಹೋಗುವಾಗ ಬೆಕ್ಕ ಒಂದು ಕಾಲ ಕಾಲಾಗ ಬರ್ತಾವ. ನಾವು ಬೆಕ್ಕ ಬಂದ್ರ ಅಪಶಕುನ ಆತಾರ, ಆದ್ರ ಅದ ಖಂಡಿತ ಅಪಶಕುನ ಬರೋಬ್ಬರಿ. ಗೌಡ್ರ ಗೋವಿಂದ ಗೋವಿಂದ.
ಯಾಕೆ ಪಡಜಂತಿ ಏನಾಯ್ತು? ಯಾಕೆ ಪಡಜಂತಿ ಏನಾಯ್ತು?
ಗೌಡ್ರ, ಅದೃಷ್ಟ ಅನ್ನೋದು ಒಂದು ನಿಮ್ಮ ಮನೆ ಬಾಗಿಲಿಗೆ ಬಂದೈತಲ್ರಿ ಗೌಡ್ರ.
ಪಡಜಂತಿ ಏನು ಹೇಳುತ್ತಿರುವೆ ನೇರವಾಗಿ ಹೇಳು. ಹೀಗೆ ಸುತ್ತಿ ಬಳಸಿ ಮಾತನಾಡಿದರೆ ನನಗೆ ಹೇಗೆ ಅರ್ಥ ಆಗ್ಬೇಕು?
ಹೇಳಕ್ಕೇನ್ ಬಿಡಕ್ಕೇನ್ರಿ ಗೌಡ್ರ, ನಮ್ಮ ಊರಿಗೆ ಅದೇನೋ PRD company ಅಂತ ಹೇಳಿ ಕಿಶನ್ ಕಂಪನಿ ಬಂದೈತೆ. ಅವರಿಗೆ 300 ಎಕರೆ ಹೊಲ ಬೇಕಾಗೈತೆ. ಅದನ್ನ ಕೇಳಕತ್ತನ ಬಂದಾರ್ರಿ ಗೌಡ್ರು.
ಏನು PRD company ನಮ್ಮೂರಿಗೆ ಬಂದಿದೀಯಾ? ಪರ್ಜಂತಿ ಅವರನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು.
ನನ್ನ ಕ್ಯಾರೆಕ್ಟ್ರೇ ಡಿಫ್ರೆಂಟ್. ನನ್ನ ಕ್ಯಾರೆಕ್ಟರ್ ಅರ್ಥ ಮಾಡ್ಕೊಳ್ಳಲ್ಲ ಅಂತೀರೇನ್ರಿ ಗೌಡ್ರ ನೀವು? ಅಲ್ರಿ, ನನಗೆ ಇಷ್ಟು ತಿಳಿಯಂಗಿಲ್ಲ ತಿಳಿದ್ರೇನ್ರಿ ನೀವು? ಅವ್ರನ್ನ ಕರ್ಕೊಂಡ ಬಂದನೆ ತಡ್ರ್ಯಾ ಕರಿತಾನೆ. ಸಾಹೇಬ್ರ ಸಾಹೇಬ್ರ ನೋಡ್ರಿ, ನಮ್ಮ ಗೌಡ್ರ ಕರಿಯಾಕತ್ತಾರ ನೋಡ್ರಿ.
ನಮಸ್ಕಾರ MLA ಸಾಹೇಬ್ರಿಗೆ.
ಓಹೋ ನಮಸ್ಕಾರ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ. ನಾನು PRD ಕಂಪನಿಯಿಂದ ಬಂದಿದ್ದೇನೆ. ನಾನು ಬ್ಲೂ ಪ್ರಿಂಟ್ ತೆಗೆದು ನೋಡಿದಾಗ ನಿಮ್ಮೂರು ನಮ್ಮ ಫ್ಯಾಕ್ಟರಿಗೆ ಕಟ್ಟಲಿಕ್ಕೆ ಅನುಕೂಲ ಆಗಿದೆ ಅಂತ ತಿಳ್ಕೊಂಡು ನಾವು ನಿಮ್ಮಲ್ಲಿಗೆ ಬಂದಿದ್ದೇವೆ. ಆದರೆ
ಯಾಕೆ ಹೇಮಂತ್, ಏನಾಯ್ತು?
ನಾವು ಫ್ಯಾಕ್ಟರಿ ಕಟ್ಟಬೇಕು ಅನ್ಕೊಂಡಿರೋ ಜಾಗದೊಳಗ ನಿಮ್ಮೂರಿನ ರೈತರ ಜಮೀನುಗಳಿವೆ. ಅದರೊಳಗೆ ನಾವು ನಕ್ಷೆ ಹಾಕುವಾಗ ನಿಮ್ಮೂರಿನ ರೈತರು ಬಂದು ಜಗಳ ತೆಗೆದು ಯಾವುದೇ ಕಾರಣಕ್ಕೂ ಭೂಮಿಯನ್ನ ಬಿಟ್ಕೊಡುದಿಲ್ಲ ಅಂತ ಹೇಳಿ ಜಗಳ ಮಾಡ್ಕೊಂಡು ಹೋಗಿದ್ದಾರೆ ಸಾಹೇಬ್ರೆ.
ಪರ್ಜಂತಿ, ಯಾವನ್ನವನು ಇವರ ಜೊತೆಗೆ ಜಗಳ ಮಾಡಿದವನು? ಒತ್ತಿ ಹೇಳ್ಕೊಂಡು ಬರ್ಬೇಕಾಗಿತ್ತು ಆ ನನ್ನ ಮಗನ್ನ.
ಮತ್ತಿನ್ನಾರು ಬಾವ, ಇದೇ ಊರಿನಲ್ಲಿ ಸೊಕ್ಕಿನಿಂದ ಮೆರೆಯುತ್ತಿರುವ ಆ ರಾಜೀವಪ್ಪನ ತಮ್ಮ ಮೈಲಾರಿ.
ಏನು, ರಾಜೀವಪ್ಪನ ತಮ್ಮ ಮೈಲಾರಿನ? ಏನೋ ಮೈಲಾರಿ, ಅಷ್ಟು ಸೊಕ್ಕು ಬಂದಿತಾ ನಿನಗೆ? ನಿನ್ನ ಸೊಕ್ಕನ್ನು ಹೇಗೆ ಕಕ್ಕಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಕಾಳಿಂಗ, ಕಾಳಿಂಗ,
ಈ ಊರಿನಲ್ಲಿ ಕಾಳಿಂಗ ಸರ್ಪವನ್ನು ಎದುರು ಹಾಕಿಕೊಂಡು ಇನ್ನೂ ಯಾರು ಬದುಕಿಲ್ಲ. ಹೇಳಿ ಗೌಡ್ರೆ, ಯಾಕೆ ಈ ಕಾಳಿಂಗನನ್ನ ಕರೆದದ್ದು?
ಕಾಳಿಂಗ, ಆ ರಾಜಪ್ಪನ ಮನೆಗೆ ಹೋಗಿ ಅವನ ತಮ್ಮ ಮೈಲಾರಿಯನ್ನ ಎಳ್ಕೊಂಡು ಬಾ.
ಏ ತಮ್ಮ ಕಾಳಿಂಗ, ಜರ್ ನಿನ್ನ ಮಾತಿಗೆ ಬಗ್ಗಿ ಬಂದ ಬರೋಬ್ಬರಿ, ಬರ್ಲಿಲ್ಲ ಅಂದ್ರ ಕೈಕಾಲ ಕಟ್ಟಿ ಹೊತ್ಕೊಂಡು ಬಾ ನನ್ನ ಮಗನ.
ಗೌಡ್ರೆ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಕರೆದ ತಕ್ಷಣ ಬಂದರೆ ಸರಿ, ಇಲ್ಲದಿದ್ದರೆ ಅವನ ರುಂಡವನ್ನು ಕಡಿದು ತಂದು ನಿಮ್ಮ ಪಾದದವರೆಗೆ ಇರುತ್ತೇನೆ ಗೌಡ್ರೆ, ಬರುತ್ತೇನೆ.
ಎಕರೆ ಜಮೀನನ್ನು ನಿಮ್ಮ ವಶಕ್ಕೆ ಮಾಡಿಕೊಡ್ತೇವೆ. ಬಟ್ ಇದರಲ್ಲಿ ನಮಗೆ ಬರುವ ಲಾಭವಾದರೂ ಏನು?
ನೋಡಿ ಸರ್, ನೀವು ಆ 300 ಎಕರೆ ಭೂಮಿನ ಭೂ ಸ್ವಾಧೀನ ಮಾಡಿಕೊಟ್ರೆ ನಿಮಗೆ ಕೋಟಿ ಕೋಟಿ ಹಣ ಸಿಗುತ್ತೆ. ಆದ್ರೆ ರೈತರ ಜಮೀನಿಗೆ 10 ಲಕ್ಷದಂತೆ ನಮಗೆ ಖರೀದಿ ಮಾಡಿಸಿಕೊಡ್ಬೇಕು.
ಏ ಸಾಹೇಬ್ರ, ಇದ್ರ ಬೆಲೆ ಏನೈತ್ರಿಲ್ಲ, ಇದ್ರದ್ದು ಏನೈತಿಲ್ಲ ಈ ದಗದ, ಇದನ್ನ ನಮ್ಮ ಗೌಡ್ರಿಗೆ ಬಿಟ್ಟು ಬಿಡಿ. ಯಾಕೆ ಗೊತ್ತೇನ್ರಿ, ನಮ್ಮ ಗೌಡ್ರ ಮುತ್ತೈದು ಹೆಣ್ಮಕ್ಳನ್ನ ರಂಡ್ ಮುಂಡೆನೂ ಮಾಡ್ತಾರ, ರಂಡ್ ಮುಂಡಿ ಹೆಣ್ಮಕ್ಳನ್ನ ಮುತ್ತೈದನು ಮಾಡ್ತಾರ. ಮಾನ್ಯ ಸಾಹೇಬ್ರ, ನಮ್ಮ ಊರಾಗ ಒಂದ್ ಹೆಣ್ಮಗಳನ್ನ ತಾಯಿನೂ ಮಾಡ್ಯಾರ.
ಏ ಭಜಂತಿ,
ಭೂ ಸ್ವಾಧೀನ ಮಾಡೋಕ್ಕಿಂತ ಮೊದಲು ಅದರ ಭೂ ಸಮಾಧಿ ಮಾಡಿಬಿಡ್ತೇನೆ.
ಗೌಡ್ರೆ, ನೀವು ಹೇಳಿದಾಗೆ ಮೈಲಾರಿಯನ್ನು ಕರೆತಂದಿದ್ದೇನೆ, ಅದೇನಂತ ವಿಚಾರಿಸಿ.
ನಮಸ್ಕಾರ ಮಾಡ್ತೇನೆ ಶಾಸಕರಿಗೆ. ಬಾ ಮೈಲಾರಿ, ಇಲ್ಲಿಯವರೆಗೆ ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ. ಯಾಕೆ ಗೌಡ್ರೆ, ನನ್ನಿಂದ ಏನಾಗ್ಬೇಕಾಗಿತ್ತು? ನೋಡು ಮೈಲಾರಿ, ನನಗೆ ಸುತ್ತಿ ಬಳಸಿ ಮಾತನಾಡಿ ಅಭ್ಯಾಸವಿಲ್ಲ. ಈ ವಿಷಯ ನಿನಗೆ ಮೊದಲೇ ಗೊತ್ತಿದೆ, ಅದಕ್ಕೆ ನೇರವಾಗಿ ಹೇಳುತ್ತೇನೆ.
ಹೇಳಿ ಗೌಡ್ರೆ, ಅದೇನಂತ?
ನೋಡು ಮೈಲಾರಿ, ನಿಮ್ದು ಅಂತ ಇರೋದು ಈ 4 ಎಕರೆ ಜಮೀನು. ಅದೇ ಜಮೀನಿನಲ್ಲಿ ಎಷ್ಟು ವರ್ಷ ಅಂತ ಕಷ್ಟಪಡಿದ್ರು ಸರಿಯಾದ ಬೆಳೆ ಕೈಗೆ ಬಂದಿಲ್ಲ.
ಇನ್ನು ಎಷ್ಟು ವರ್ಷ ಅಂತ ಕಷ್ಟ ಪಡ್ತೀಯ? ಅದರ ಬದಲಾಗಿ ನಿಮ್ಮ ಜಮೀನನ್ನ PID ಕಂಪನಿಗೆ ಫ್ಯಾಕ್ಟರಿ ಕಟ್ಟಲು ಕೊಟ್ರೆ ಕೈ ತುಂಬ ಹಣ ಸಂಪಾದನೆ ಮಾಡಬಹುದು. ಅದು ಅಲ್ಲದೆ ಜಾಗ ಕೊಟ್ಟ ಪ್ರತಿಯೊಬ್ಬ ರೈತನಿಗೂ ಕೂಡ ಅದೇ ಕಾರ್ಖಾನೆಯಲ್ಲಿ ಕೆಲಸ ಕೊಡ್ತಾರೆ. ಅದು ಅಲ್ಲದೆ ಎಕರೆಗೆ 10 ಲಕ್ಷ ರೂಪಾಯಿ ಕೊಡ್ತಾರೆ. ಇದಕ್ಕೆ ನಾನು ಜವಾಬ್ದಾರಿ, ಏನಂತೀಯ?
ಗೌಡ್ರೆ, ನಾವಂತೂ ಬಡವರು ನಿಜ. ಹಾಗೆ ನಮ್ಮಂತ ಬಡವರ ಮೇಲೆ ನೀವು ಮನಸ್ಸು ಮಾಡಿ ಕರುಣೆ ತೋರಿದ್ದೀರ ಅಂದ್ರೆ ಅದು ನಮ್ಮ ಒಳ್ಳೇದಕ್ಕೆ ತಾನೆ.
ಅಯ್ಯ ಏ ತಮ್ಮ, ನಮ್ಮ ಗೌಡ್ರ ಮನಸ್ಸಂದ್ರ ಏನಂತ ತಿಳಿದಿಲ್ಲ ಹುಡುಗ. ಹಾಲು ಹಾಲಿದ್ದಂಗ ಹಾಲು, ಹಾಲ್ನಾಗರೆ ಹಾಕು ನೀರಾಗರೆ ಹಾಕು, ಎಲ್ಲದಕ್ಕೂ ಹೊಂದಾಣಿಕೆ ಆಕೈತಿ ನೋಡ್ಲಿ ಹುಡುಗ.
ಗೌಡ್ರೆ, ನಾನು ಕಷ್ಟದಲ್ಲಿ ಶಾಲೆ ಕಲಿತರು ನನಗೊಂದು ಕೆಲಸನೂ ಸಿಗಲಿಲ್ಲ. ಅದನ್ನು ಬಿಟ್ಟು ಈಗ ಹೊಲದಲ್ಲಿ ವ್ಯವಸಾಯ ಮಾಡ್ಬೇಕಂದ್ರೆ ಅದು ಕೂಡ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನೀವು ಹೇಳಿದ ಹಾಗೆ ನನ್ನ 4 ಎಕರೆ ಜಮೀನ ನಿಮಗೆ ಮಾರಾಟ ಮಾಡ್ತೀನಿ. ಆದ್ರೆ
ಏ ತಮ್ಮ, ಆದ್ರ ಯಾಕೆ ಅರ್ಥಾಕ ನಿಲ್ಲಿಸ್ತಿಲೇ ಹುಡುಗ? ನಿನಗೇನ್ ಬೇಕು ಬಾಯ್ ಬಿಟ್ಟು ಕೇಳಲ್ಲ.
But not a experience. You should sell your land to me and get the handful of money. Go from here now.
you Mister Officer, mind your language. You don't tell to me about knowledge. You don't know India soil. This is India soil and India's womb. ಅರ್ಥ ಆಗ್ಲಿಲ್ವಾ ನಿನಗೆ? ಭಾರತದ ಮಣ್ಣಿನ ಬಗ್ಗೆ ಗೊತ್ತಿಲ್ಲ ಮಗನೇ. ಇದು ಭಾರತದ ಮುಗಳಖೋಡದ ಮಣ್ಣು. ಇದು ಇಲ್ಲೇ ಇರುತ್ತೆ, ಇದರಲ್ಲೇ ಬೆಳಿತೀವಿ. ಲುಕ್ ಆಫೀಸರ್, ರೈತನ ಮಕ್ಕಳಾದ ಕಾರಣ ಇವರಿಗೆ ಇಂಗ್ಲಿಷ್ ಮಾತನಾಡಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡಿದ್ರೆ ಅದು ನೀನು ಮುಟ್ಟಾಳ್ತನ. ನಿನಗೆ ಕೇವಲ ಇಂಗ್ಲಿಷ್ ಮಾತನಾಡಕ್ಕೆ ಗೊತ್ತು, ಆದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಇಂಗ್ಲಿಷ್ ಶಿಕ್ಷಣವನ್ನ ಕಡ್ಡಾಯವಾಗಿ ಜಾರಿಗೆ ತಂದದ್ದು ಕ್ರಿಸ್ತ ಶಕ 1835ರಲ್ಲಿ ಲಾರ್ಡ್ ಮೆಕಾಲೆ ಎಂಬುದು ನನಗೂ ಚೆನ್ನಾಗಿ ಗೊತ್ತು ಮಗ.
ಇರಬಹುದು, ಆದರೆ ಇವತ್ತಿನ ಈ ದುನಿಯಾದಲ್ಲಿ ಇಂಗ್ಲಿಷ್ಗೆ ಜಾಸ್ತಿ ಬೆಲೆ ಕೊಡ್ತಾರೆ, ಅದು ನಿನಗೆ ಗೊತ್ತಾ?
ಮಿಸ್ಟರ್ ಹೇಮಂತ್, ಕಲಿಯೋಕೆ ಕೋಟಿ ಭಾಷೆ ಆದ್ರೂ ಆಡೋದಕ್ಕೆ ಒಂದೇ ಒಂದು ಭಾಷೆ, ಅದೇ ಈ ಮಣ್ಣಿನ ಕನ್ನಡ ಭಾಷೆ. ಇದೇ ಈ ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ರಾಷ್ಟ್ರಕವಿ Kuvempu, Da Ra Bendre, Shivaram Karanth, Masti Venkateshwara Iyengar, V Kra Gokak, U R Ananthamurthy, Girish Karnad, Chandrashekhar Kambar ಅಂತ ಶ್ರೇಷ್ಠ ವ್ಯಕ್ತಿಗಳು ಹುಟ್ಟಿದ ನಾಡಲ್ಲಿ ನೀನು ಹುಟ್ಟಿದ್ದೇ ನಿಜವಾದ್ರೆ ಮೊದಲು ರೈತರಿಗೆ ಬೆಲೆ ಕೊಡೋದನ್ನ ಕಲಿತುಕೋ, ಕನ್ನಡಕ್ಕೆ ಬೆಲೆ ಕೊಡೋದನ್ನ ಕಲಿತುಕೋ. ಆಗ ನಿನಗೆ ವೀರ ಕನ್ನಡಿಗ ಅಂತ ಬೆಲೆ ಕೊಡ್ತಾರೆ.
ವೀರ ಕನ್ನಡಿಗನ ಮರಿ ಮೊಮ್ಮಗನೇ, ಭಾಷೆಯ ಬಗ್ಗೆ ಭಾಷಣ ಬಿಗಿಯಲು ನಿನ್ನ ಇಲ್ಲಿಗೆ ಕರೆಸಿಲ್ಲ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನಿಮ್ಮ ಜಮೀನನ್ನ ಕೊಟ್ರೆ ಸರಿ, ಇಲ್ಲದಿದ್ದರೆ ನನ್ನ ರಾಜಕೀಯ ಕೈವಾಡದಿಂದ ನಿನ್ನ ಜಮೀನನ್ನು ನನ್ನ ಕೈವಶ ಮಾಡಿಕೊಂಡು ಅದೇ ಜಾಗದಲ್ಲಿ ಕಾರ್ಖಾನೆ ಕಟ್ಟದಿದ್ದರೆ ನನ್ನ ಹೆಸರು MLA ರಂಗೇಗೌಡನೇ ಅಲ್ಲ.
ಲುಕ್ ಮಿಸ್ಟರ್ ರಂಗೇಗೌಡ, ಹೋಗುವ ಮುಂಚೆ ನಿನಗೊಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಕೊ. ನೀನು ಖಾದಿ ಬಟ್ಟೆ ಹಾಕಿಕೊಂಡು ಪರರ ಹೆಣ್ಣಿನ ಮೇಲೆ ಕಾಮುಕ ದೃಷ್ಟಿ ಬೀರಿದರೆ ನಿನಗೆ ಭೋಗಿ ಅಂತ ಕರೀತಾರೆ. ಅದೇ ಓಟು ಹಾಕಿದ ಪ್ರಜೆಗಳಿಗೆ ಸ್ವ ಇಚ್ಛೆಯಿಂದ ನೀನು ಬಡಬಗ್ಗರಿಗೆ ದಾನ ಮಾಡಿದರೆ ನಿನಗೆ ತ್ಯಾಗಿ ಅಂತ ಕರೀತಾರೆ. ಅದನ್ನು ಬಿಟ್ಟು ಈ ಖಾದಿ ಬಟ್ಟೆ ಬಿಚ್ಚು ಕಾವಿ ಬಟ್ಟೆ ಹಾಕಿಕೊಂಡು ಸಮಾಜ ಸೇವೆ ಮಾಡಿದರೆ ನಿನಗೆ ಯೋಗಿ ಅಂತ ಕರೀತಾರೆ. ಆದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು 3 ಹೊತ್ತು ಅನ್ನ ಹಾಕುವ ನಮ್ಮಂತ ರೈತರಿಗೆ ನೇಗಿಲ ಯೋಗಿ ಅಂತ ಕರೀತಾರ, ನೇಗಿಲ ಯೋಗಿ. ಆ ರಂಗೇಗೌಡ, ಇನ್ನೊಂದು ಮಾತು, ನಿನ್ನಂತ ಖಾದಿ ತೊಟ್ಟ ಕದಿಮರಿಗೆ ನಮ್ಮಂತ ರೈತರು ಕೊಟ್ಟಿರುವುದು ಕೇವಲ 5 ವರ್ಷದ ಅವಧಿ. ಆದರೆ ಗುಡುಗು ಸಿಡಿದ ಆರ್ಭಟಕ್ಕೆ ಹೆದರ್ದ ನಮ್ಮಂತ ರೈತರಿಗೆ ಆ ಬ್ರಹ್ಮ ಕೊಟ್ಟದ್ದು ಮಗನೇ ಈ ಭೂಮಿ ಪ್ರಳಯವಾಗುವ ತನಕ ಅವಧಿ. ಬರ್ತೀನಿ.
ಪ್ರಳಯ? ಹೋಗು ಕಪಿಯೇ ಹೋಗು. ಈ ಪ್ರಳಯಾಂತಕನ ಪವಾಡ ಪರಶಿವನಿಗೂ ತಿಳಿದೇ ಇರುವಾಗ ಇನ್ನು ನಿನ್ನಂತ ನರಕುಣ್ಣಿಗೆಲ್ಲಿ ಅರ್ಥ ಆಗಬೇಕು. ಮೈಲಾರಿ, ನಿನ್ನ ಪಾಪದ ಕೊಡ ತುಂಬಿ ತುಳುಕುತ್ತಿದೆ, ಅದಕ್ಕೆ ಈ ರೀತಿ ಬೋರ್ಗರೆಯುತ್ತಿರುವೆ ಮಗನೇ. ಹಾ ಬಲರಾಮ್, ಹೇಳು ಬಾವ. ಇವನು ಬೆಳೆದ ಬೆಳೆಯನ್ನೇನಾದರೂ ನಮ್ಮ ಫ್ಯಾಕ್ಟರಿಗೆ ತಂದರೆ ಅದನ್ನ ವಾಪಸ್ ಕಳಿಸಿಬಿಡು. ಎಲ್ಲಿ?